ಭಟ್ಟರ ಮಗಳು. ಆ, ಲಕ್ಷ್ಮಣ್ ಸರ್, ಇದು ಮತ್ತೊಂದು ಜನಪ್ರಿಯ
ಹಾಂ ಹಾಂ ಹೌದೌದು, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳಿ ಅಂತ ಇದು ಭಾಳ ಜನಪ್ರಿಯವಾದ ಸುಬ್ಬ ಭಟ್ಟರ ಮಗಳೇ ಅಂತಲೇ ಒಂದು ಕ್ಯಾಸೆಟ್ ಇದೆ. ಆ ಸುಬ್ಬ ಭಟ್ಟರ ಮಗಳೇ ಅಂದರೆ ಇನ್ಯಾರೂ ಅಲ್ಲ, ಸುಬ್ಬ ಭಟ್ರು ನಮ್ಮ ಮಾವ. ಹಾಗಾಗಿ ಸುಬ್ಬ ಭ ಸುಬ್ಬ ಭಟ್ಟರ ಮಗಳು ಅಂದರೆ ನನ್ನ ಖಾಸ ಹೆಂಡತಿ, ಆಯಿತಾ? ಆ ಸುಬ್ಬ ಭಟ್ಟರ ಮಗಳಿಗೆ ಎಂತೆಂಥ ಅದ್ಭುತವಾದ್ದೆಲ್ಲ ನಾನು ಕೊಟ್ಟಿದ್ದೀನಿ ಅಂತ ಈ ಕವಿತೆಯಲ್ಲಿ ನಾನು ಹೇಳಿಕೆ ಪಟ್ಟಿದ್ದೀನಿ. ಅಂದರೆ ಬೇರೆ ಯಾರನ್ನೇ ಮದುವೆ ಆಗಿದ್ರೂ ಕೂಡ ಇಂಥವೆಲ್ಲ ಸಿಗ್ತಾ ಇರಲಿಲ್ಲ ನಿನಗೆ, ನನ್ನ ಮದುವೆ ಮಾಡ್ಕೊಂಡಿದ್ರೆ ಮಾತ್ರ ನಿನಗೆ ಸಿಕ್ಕಿರೋದು ಅಂತ ಒಂದು ಕಡೆ ಹೇಳ್ತಾ, ಕವಿ ಅಲ್ಲ ಕವಿಯನ್ನು ಮದುವೆ ಮಾಡಿಕೊಂಡ್ರೆ ಇದಲ್ಲದೆ ಇನ್ನೇನು ತಾನೇ ಸಿಗುತ್ತೆ ನಿನಗೆ ಅಂತಲೂ ಒಂದು ಇಲ್ಲಿ ಒಂದು ಅದೇ ರೀತಿಯ ಕುಚೋದ್ಯ ಕೊಡೋರು ಇದೆ. ಆದರೆ ಒಂದು ಈ ಕವಿತೆಗೆ ಸ್ಫೂರ್ತಿ ನನಗೆ ಇನ್ಸ್ಪಿರೇಷನ್ ಏನು ಅಂದ್ರೆ ಬೇಂದ್ರೆಯವರ ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು.
ಒಲವೇ ನಮ್ಮ ಬದುಕು. ಓಕೆ,
ಸೊ ಅಲ್ಲಿ ಅದು ಹೆಣ್ಣಿನ ಫಿಮೇಲ್ ವರ್ಷನ್ ಇತ್ತು, ಇಲ್ಲಿ ಮೇಲ್ ವರ್ಷನ್ ಆಗಿದೆ ಅಷ್ಟೇ. ಎರಡು
ಅಂತೂ ಈ ಕ್ಯಾಸೆಟ್ ಮುಖಾಂತರ ನಿಮ್ಮ ಮಾವ ಮಾತ್ರ ವಿಶ್ವ ಪ್ರಸಿದ್ಧಿ ಪಡೆದ್ರು ಸರ್.
ಹೌದು, ಮಾವನನ್ನು ಜಗತ್ಪ್ರಸಿದ್ಧಗೊಳಿಸಿದ ಏಕೈಕ ಕವಿ ನಾನು.
ಸರ್, ಮುಂದಿನ ಹಾಡಿಗಾಗಿ ರವೀಂದ್ರ ಪ್ರಭು ಅವರು ತಯಾರಾಗಿದ್ದಾರೆ.
ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೆ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೆ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೆ ತಗೊಳ್ಳೆ. ನೀಲಿನ ಲಕ್ಸಿನ ಮೇಘ ವಿನ್ಯಾಸದ ಆಕಾಶದ ಸೀರೆ ದಿಗಂತಗಳೇ ಮೇರೆ, ನೀಲಿನ ಲೆಕ್ಸಿನ ಮೇಘ ವಿನ್ಯಾಸದ ಆಕಾಶದ ಸೀರೆ ದಿಗಂತಗಳೇ ಮೇರೆ, ಮುಂಜಾವಿನ ಬಂಗಾರದ ಬೆಟ್ಟ ಬೆಳದಿಂಗಳ ಬೆಳ್ಳಿ ನಿನ್ನ ಭಾಗ್ಯಕ್ಕೆ ಎಣೆಯಲ್ಲಿ, ಮುಂಜಾವಿನ ಬಂಗಾರದ ಬೆಟ್ಟ ಬೆಳದಿಂಗಳ ಬೆಳ್ಳಿ ನಿನ್ನ ಭಾಗ್ಯಕ್ಕೆ ಎಣೆಯಲ್ಲಿ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ, ಸುಬ್ಬ ಭಟ್ಟರ ಮಗಳೇ ಇದೆಲ್ಲ ನಂದೇ ತಗೊಳ್ಳೆ.
ರಾತ್ರಿ ತೆರೆಯುವುದು ಅದು ನನ್ನದೇ, ಜಿಗಿ ಜಿಗಿ ಒಡವೆ ದುಕಾನು ಆರಿಸಿಕೋಬೇಕೇನು. ರಾತ್ರಿ ತೆರೆಯುವುದು ಅದು ನನ್ನದೇ, ಜಿಗಿ ಜಿಗಿ ಒಡವೆ ದುಕಾನು ಆರಿಸಿಕೋಬೇಕೇನು. ಚಿಕ್ಕೆ ಮೂಗುತಿಗೆ ಚಂದ್ರ ಪದಕಕ್ಕೆ ನೀ ಹಾರಿಕೆ ಹಾರ, ನನ್ನ ಸಂಪತ್ತೆಷ್ಟು ಅಪಾರ. ಚಿಕ್ಕೆ ಮೂಗುತಿಗೆ ಚಂದ್ರ ಪದಕಕ್ಕೆ ನೀ ಹಾರಿಕೆ ಹಾರ, ನನ್ನ ಸಂಪತ್ತೆಷ್ಟು ಅಪಾರ. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. ನಸುಕಲಿ ಹಿತ್ತಿಲ ಹುಲ್ಲಿನ ಮೇಲೆ ರಾಶಿ ರಾಶಿ ಮುತ್ತು, ಇನ್ನು ನಿನ್ನ ಸೊತ್ತು. ನಸುಕಲಿ ಹಿತ್ತಿಲ ಹುಲ್ಲಿನ ಮೇಲೆ ರಾಶಿ ರಾಶಿ ಮುತ್ತು, ಇನ್ನು ನಿನ್ನ ಸೊತ್ತು. ಸುಗಂಧ ತೀಡುವ ವಸಂತ ಪವನ ಹಪ್ತವರ್ಣದ ಕಮಾನು ನಿನಗೇ ಹೌದು. ಸುಗಂಧ ತೀಡುವ ವಸಂತ ಪವನ ಹಪ್ತವರ್ಣದ ಕಮಾನು ನಿನಗೇನೇ ಹೌದು. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. ಪಾತರಗಿತ್ತಿಯ ಪಕ್ಕವನೇರಿ ಹೂಪಡಖಾನೆಗೆ ಹಾರಿ ಪ್ರಾಯದ ಮಧುಹೀರಿ. ಪಾತರಗಿತ್ತಿಯ ಪಕ್ಕವನೇರಿ ಹೂಪಡಖಾನೆಗೆ ಹಾರಿ ಪ್ರಾಯದ ಮಧುಹೀರಿ. ಜುಳ್ಳು ಜುಳ್ಳು ಹರಿಯುವ ಕಾಲದ ಹೊಳೆಯಲ್ಲಿ ತೇಲುವ ಮುಳ್ಳು ಮುಳುಗಿ ದಿನ ಹೊಸತನದಲ್ಲಿ ಬೆಳಗಿ. ಜುಳ್ಳು ಜುಳ್ಳು ಹರಿಯುವ ಕಾಲದ ಹೊಳೆಯಲ್ಲಿ ತೇಲುವ ಮುಳ್ಳು ಮುಳುಗಿ ದಿನ ಹೊಸತನದಲ್ಲಿ ಬೆಳಗಿ. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. ಸುಬ್ಬ ಭಟ್ಟರ ಮಗಳೇ.
ಈ ಹಾಡಿನ ಬಗ್ಗೆ ಕನಿಷ್ಠ ಒಂದು ಹತ್ತು ಹದಿನೈದು ನಿಮಿಷ ಮಾತಾಡ್ಬೋದು. ಡೆಫಿನೆಟ್ಲಿ ನಮ್ಮಲ್ಲಿ ಟೈಮ್ ಇಲ್ಲ. ಬಟ್ ಒಂದೇ ಪ್ರಶ್ನೆ, ಈ ಹಾಡಿನ ಸಾಹಿತ್ಯ ಕೇಳಿ ಆದ್ಮೇಲೆ ನಿಮ್ಮ ಪತ್ನಿ ಏನಂದ್ರು?
ಇದು ನಾನು ಈ ಹಾಡು ಕೇಳಿದಾಗ ನನ್ನ ಕ ನನ್ನ ಹೆಂಡತಿ ಒಂದೇ ಮಾತು ಹೇಳಿದ್ಲು, ಯಾರಪ್ಪನ ಮನೆ ಗಂಟು ಕೇಳಿದ್ರೆ ತಾಜ್ ಮಹಲ್ ಕೂಡ ಕೊಟ್ಬಿಡ್ತೀರಿ ಅಂತ. ಸೊ ಕೊಡೋದಕ್ಕೇನಂತೆ ಪಾಪ, ಸೊ ಈ ಪ್ರಕೃತಿಲಿರೋದೆಲ್ಲ ನಂದೇ ತಗೊಳ್ಳಿ ಅಂತ ಹೇಳ್ತೀವಲ್ವ. ಹಾಗಾಗಿ ಸೊ ನನ್ನ ಹೆಂಡತಿಗೂ ಭಾಳ ಇಷ್ಟವಾದಂಥ, ಅವಳಿಗೆ ಭಾಳ ಅಭಿಮಾನದ ಹಾಡು. ಯಾಕಂದರೆ ಅವರ ಅಪ್ಪನ ಅವರ ಅಪ್ಪನ ಹೆಸರಿದೆಯಲ್ಲ ಇದರಲ್ಲಿ, ಸುಬ್ಬ ಭಟ್ರ ಹೆಸರಿದೆಯಲ್ಲ, ಹಾಗಾಗಿ ಅವಳಿಗೆ ಭಾಳ ಇಷ್ಟವಾದಂಥ ಹಾಡಿತ್ತು.
ಓಕೆ.